ಉಂಡ್ಲಾ? ಬಾಡ್ನೆಸ್ರು ಬಾಡ್ನೆಸ್ರು ಅಂತಿದ್ದಲ್ಲ, ಮಾಡ್ಸಿದ್ನಲ್ಲ ಉಂಡ?
ಹ್ಞೂ, ಉಂಡೆ ಅವ್ವ. ಗಂಗೆ ಕೊಟ್ರಾ?
ಅಯ್ಯೋ, ಅಲ್ಲಿ ಎಷ್ಟು ತಂದಿದ್ದ? 2 ಕೆಜಿ ತಂದಿದ್ದಿ, ನಮ್ಮ ಮನೆಯವ್ರಿಗೆ ಸಾಕಾಕಿಲ್ಲ. ಅವಳಿಗೇನು ಕೊಟ್ಟದು?
ಅಲ್ಲ ಕಲೆ, ನಿನ್ಗೆ ಗೊತ್ತಾಯ್ಕಿಲ್ವಾ? ಒಂಚೂರು ಕೊಡುವೆ.
ಅಯ್ಯೋ, ಒಬ್ಳಿಗೆ ಅಂಗಡಿ ಕೊಡೋದು? ಹಾಲು ತಂದಿದ್ರೆ 2 ಕೆಜಿಯ ಏನು ಮಟನ್ ಏನು ತೂಕ ಕನಪ್ಪ ಅದು, ಪೀಸ್ ಇರಕ್ಕಿಲ್ಲ, ಎಲ್ಲ ಮೂಳು ಮೂಳೆ ಹಂಗವೆ. ಅದು ಏನು ಮಟ್ಟಿಗೆ ನೋಡ್ಬಿಟ್ಟು ತಂದೋ ಕಾಣೆ. ಎತ್ತಾಗ ನೋಡ್ತಿದ್ರಿ ನೀವು ತಗೋಬೇಕಾದ್ರೆ ಮಟನ ಹೆಂಗೆ ತಗೊಬರ್ಬೇಕಂತ ಗೊತ್ತಾಯ್ಕಿಲ್ವಾ?
ಏ, ಚೆನ್ನಾಗಿತ್ತಲ್ಲೇ, ಏನಾಗಿತ್ತು? ಹೋಗು ಕೊಡಿಲಿ ಬುಟ್ಟಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಗಂಗೆಗೆ.
ಕೊಡೋಕತ್ತಾಗ ಏನು ಎದೆ ಮೇಲೆ ನಿಂತಂದು ನೋಡು, ನಾದ್ನಿ ಕಂಡ್ರೆ ಏನು ಪ್ರೀತಿ ಆಗವನಿ ಅಂತ.
ಓ ಪಾಪ, ಇನ್ಯಾರು ನೋಡ್ಕೊಂಡಾರವ? ನಾವು ನೋಡ್ಕೊಳ್ದಾನೆ ಪಾಪ ಗಂಗೆ, ಇನ್ಯಾರು ನೋಡ್ಕೊಂಡರು? ಹ್ಞೂ, ಛೇ, ಹೊಟ್ಟೆ ಉರಿತದೆ ನನಗೆ. ಚಿಕ್ಕ ವಯಸ್ಸಿಗೆ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಹೊಸಿ ಹೊಟ್ಟೆ ಉರಿಕಿಲ್ಲ ಕಣವ ಪಾಪ ಅವ್ಳ್ ಕಂಡ್ರೆ. ನಾವು ನೋಡ್ಕೊಳ್ದಾನೆ ಇನ್ಯಾರು ನೋಡ್ಕೊಂಡರು? ಇನ್ಯಾರು ನೋಡ್ಕೊಂಡಾರ್ಲೆ ಕೆಂಪಿ?
ಕಣ್ರಿ ಪಾಪ ಒಟ್ಟು ಇದು ನನ್ನ ತಂಗಿಗೆ ಚಿಕ್ಕ ವಯಸ್ಸಿಗೆ ಈ ಥರ ಆಗೋಯ್ತಲ್ಲ. ಪಾಪ ಒಂದು ಮಗ ಗಂಟನಾರಿಯ ಪುಣ್ಯಾತ್ಮ ಇದ್ದು ಮಕ ನೋಡ್ಕೊ ಹೋಗಿದ್ರೆ ನಮ್ಗೊಂಥರ ಇಷ್ಟು ಬೇಜಾರಾಯ್ತಿತ್ತಿಲ್ಲ. ಹೊಟ್ಟುರ್ದು ಬೆಂಕಿ ಆಯ್ತದೆ ಪಾಪ ನೆನ್ಸ್ಕೊಂಡ್ರೆ. ಏನು ಮಾಡೋಕ್ಕದದು, ಎಲ್ಲ ಹಣೆ ಬರ. ನಾನು ತಂದಿದ್ದ ಯಾರಿಗಾರು ಕೊಡಂಗಿದ್ದದ? ಅಯ್ಯೋ, ಛೇ, ನನಗೆ ಹೊಟ್ಟೆ ಉರಿತದೆ. ಹಂಗುವೆ ಮಟನ್ ಸಾರ ನಾನು ಉಂಡರ್ ಸಿಕ್ಕಿಲ್ಲ, ತಗೊಂಡು ಹೋಗೋದ ಅಂತ ಅನ್ಕಂಡೆ. ಸಾವಿತ್ರಮ್ಮನೂ ಅದೇ, ಇವಳಿಗೆ ಇಕ್ಕೋದು, ಅವಮ್ಮ ನೋಡ್ತಾ ಕೂತ್ಕೊಂಡದ. ನೋಡು, ಅವಳು ತಂಗಿಗಾಗಿರೋದು ತಂದ್ಕೊಟ್ಟವಳೆ, ನಮ್ಗೆ ಮಾತ್ರ ತರ್ನಿಲ್ಲ ಅಂತ ಅನ್ಕೊಳಕ್ಕಿಲ್ವಾ?
ಅಯ್ಯೋ ಇರಲಿ, ಎರಡೆರಡು ಚೂರು ಹಾಕ ಉಣ್ತಾರಪ್ಪ. ಸಾರಿದ್ರು ಕುಡೀಲಿ, ನಾಲ್ಕು ಚೂರು ಹಾಕಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ನಾಳೆ ಕೊಡ್ತೀನಿ ಬಿಡಿ.
ಅಯ್ಯೋ, ಅತ್ತೆನೋ ಸೊಸೆನೋ ಅದೇನೋ ಮಾತಾಡ್ತಾ ಕೂತಿದ್ದೀರಲ್ಲ, ಕೂತ್ಕೊಳ್ಳಿ, ಮಾತಾಡ್ತವ. ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ.
ಸರಿ ಆಯ್ತು, ಕೊಡ್ಲ ಕೊಡು. ಪಾಪ ಹೋಯ್ತಾ ಬರ್ತಾವ ತಿರ್ಗಾಡ್ಕೊಂಡು. ಮಾತಾಡ್ಸ್ಲ ಮಗ, ಧೈರ್ಯ ಇಲ್ಲ. ನಾವ್ ಇವಿ ಸುಮ್ಕಿರವ, ನೀನು ಎದ್ರಕಬೇಡ ಅಂತ ಧೈರ್ಯ ಹೇಳು ಹೊಸಿಯ.
ಓ, ನಾನೇನೋ ಧೈರ್ಯ ಹೇಳ್ತೇವನಿ ಕಣವ, ಅವಳೇ ಧೈರ್ಯ ತಕತೆ ಎಲ್ಲ, ಏನು ಮಾಡೋದು? ಪಾಪ ಹೇಳ್ತೀನಿ, ಧೈರ್ಯವಾಗಿರು ನೀನು, ನಾವೆಲ್ಲ ಇಲ್ವಾ, ಏನು ಇನ್ನೇನು ಮಾಡೋಕ್ಕಾಗದು ಅಂತ ಧೈರ್ಯ ಹೇಳ್ತೀನಿ. ಅವಳು ಯಾಕೋ ಧೈರ್ಯ ತಕತೆ ಇಲ್ಲ. ಏನು ಮಾಡಿ ಪಾಪ, ಹೊಟ್ಟೆ ಉರಿತದೆ ಕಂದ್ರೆ ಕಣವ ನೋಡಕ್ಕೆ ಅವಳನ್ನ. ನನಗಂತೂ ಏನು ಮಾಡಿದ್ರು ನನಗೆ ಮೊದಲು ಅವಳು ಕೊಡಬೇಕು ಅನ್ನಿಸ್ತದೆ. ಹೊಟ್ಟೆ ಉರಿತದೆ. ನಮ್ಮ ಬಿಟ್ರೆ ಇನ್ನು ಯಾರಿದ್ದರು ನೋಡು, ಒಂದೂರಲ್ಲಿ ಅಕ್ಕ ಬಾವ ಅವರೇ. ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀವಲ್ಲ ಅಂತ ಜನಗಳು ದೂರ ಬೇಡ್ದು ನಮ್ಮನ್ನ. ಹೆರಿಗೆ ಗಂಟ್ಲು ಅಚ್ಚುಕಟ್ಟಾಗಿ ನೋಡ್ಕೋಬೇಕು.
ಸರಿ ಸರಿ, ಬುಡ್ಸ್ಕೊ ಹೋಗು. ಹ್ಞೂ, ಒಂದೊಂದು ಎಂಟು ಎಂಟು ಚೂರು ಹಾಕು, ನಾಲ್ಕು ಚೂರು ಹಾಕಿಸ್ಕಲ್ಲ. ಇನ್ನುವೇ ಮಾದೇವ ಉಂಡಿಲ್ಲ, ಆಫೀಸ್ಗೆ ಹೋಗಾನೆ. ಆಮೇಲೆ ಗೋವಿಂದ ಒಂದು ಹೊತ್ತು ಉಂಡ್ರೆ ಅವ್ನು ಸಾಕಾಕಿಲ್ಲ, ಎರಡು ಹೊತ್ತು ಉಣ್ಬೇಕು. ಹಾಕಿಸ್ಕೊ ಅಚ್ಚುಕಟ್ಟಾಗಿ. ಹಾಕಿಸ್ಕೊಂಡು ಊಟ ಮಾಡಿ. ತಗೊಂಡೋಗಿ ಕೊಟ್ಬಿಟ್ಟು ಏಳು ಹೊಸಿಲೆ ತಂದಿದ್ದು, 1 ಕೆಜಿ ತಂದಿದ್ದು ಅಂತ, 2 ಕೆಜಿ ತಗೊಂಡಿದ್ದು ಅಂತ ಅನ್ಬೇಡ. ಒಂದೇ 1 ಕೆಜಿ ತಗೊಂಡಿದ್ದ ಕಣವ, ಮಟನ್ ಸಿಗ್ನಿಲ್ಲ, ಅದಕ್ಕೆ 1 ಕೆಜಿ ತಂದಿದ್ದೆ ಅಂತ. ಅದ್ರ ಜೊತೆಗೆ 1 ಕೆಜಿ ಚಿಕನ್ ತಗೊಬಿಟ್ಟಿದ್ರೆ ಸರಿಯಾಗಿರೋದು. ಅದೊಂದು ಎಂಟು ನಾಲ್ಕು ಚೂರು, ಇದೊಂದು ಎಂಟು ಚೂರು ಹಾಕೊಂಡು ಹೆಂಗೋ ಸರಿಯಾಗದು, ಎರಡು ಹೊತ್ತಿಗೆ ಆಗೋದು. ಬರೀ ಮಟನ್ನೇ ಏನು ಎಷ್ಟು ಬಂದದ್ಲ ಮಗ, ಹೆಂಗಸ್ರಿಗೆ ಇಕ್ಕವ್ರಿಗೆ ಗೊತ್ತಾಯ್ತದೆ. ಏನು ಹೊಸಿಯ ಹೋಗು ಅತ್ತಾಗೆ. ನಿಜವಾಗ್ಲೂ ಇಕ್ಕ ಕಾಯ್ಕಿರಕನಪ್ಪ ಮಟನ್ ಸಾರ ಮೂಳು ಮೂಳೆ ಅಲ್ವಾ, ತೂಕ ಬಂದ್ಬಿಡ್ತದೆ. ಇಲ್ಲಿ ಪೀಸ್ ಹಂಗಲ್ಲ. ಬೇಕಾ ಚಿಕನ್ ಆದರೆ ಇಕ್ಬೋದು, ಅದೊಂದು ಕೆಜಿ ಅಂದರೆ ಹೆಚ್ಚಾಗಿ ಬರ್ತದೆ. ಮಟನ್ ಹಂಗಲ್ಲ, 2 ಕೆಜಿ ಅಂದರೆ ಒಗ್ಗರಣೆಗೆ ಹಾಕ್ತಾರೆ ತಕ್ಷಣ ನೀರೆಲ್ಲ ಉಣ್ಗೆ ಸುಂಡೋಗಿ ಎಷ್ಟಾಗದು ಬಾಡೋದು. ಯಾರಿಗೆ ಅಂತ ಇಕ್ಕರು ಪಾಪ ಅವ್ರನ್ನ ಇಕ್ಕಿ ಇಕ್ಕಿ ಅಂದ್ರೆ ಮನೆಯವ್ರನ್ನ ಹೆಂಗಸ್ರುಗಳೇ ಇಕ್ಕರ್ಗೆ ಗೊತ್ತಾಯ್ತದೆ ಆ ಸಂಕಟ ಏನು ಅಂತ. ಗಂಡಸ್ರುಗಳ್ಗೇನವ ಕೂತ್ಕೊಂಡು ಇಕ್ಕಿ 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 ಅಂತಾರೆ, ಇಕ್ಕರ್ ತಾನೇ ಗೊತ್ತಾಗೋದಕ್ಕೆ.
ಹೋಲಿ ತಗ ಕೊಟ್ಬಿಟ್ಟು ಬರೋಗತ್ತಾಗೆ, ಯಾರು ಉಂಡ್ರು ತಿಪ್ಕೆ ಹೋಲೆ ತಕೊಂಡು ಹೋಗಿ ಕೊಟ್ಬಿಟ್ಟು ಬರೋಲ್ಲ ತಗೆ.
ಲಕ್ಷ್ಮಿ, ಮಟನ್ ಸಾರು ಬಿಟ್ಕೊಡ್ಲ ಇಲ್ಲಿ ಗಂಗತೆಗೆ.
ಹಾಂ ಹಾಂ ಸರಿ ಮಾವ, ಆಯಿತು.
ಒಂದು ನಾಲ್ಕು ನಾಲ್ಕು ಚೂರು ಹಾಕು ಇಬ್ರಿಗೂ, ಅವಳಿಗೊಂದು ನಾಲ್ಕು ಚೂರು, ಸಾವಿತ್ರಮ್ಮಂಗೆ ಒಂದು ನಾಲ್ಕು ಚೂರು ಬರೋಂಗೆ. ಏನು ನಾಲ್ಕು ಚೂರು ಅಂತ ಹೆಂಗೆ ಕೊಡೋಕ್ಕದದು? ಒಂದು 8 ಪೀಸ್ ಹಾಕ್ಬಿಟ್ಟು ಸಾರು ಬಿಟ್ಕೊಡು, ಒಂದು ಹೊತ್ಕಾಗಂಗೆ ಸಾಕು.
ನೋಡ್ಲೇ ನೋಡು, ನಾದಿನಿ ಮೇಲೆ ಎಷ್ಟು ಮಟ್ಟ ಪ್ರೀತಿ ಇಟ್ಕೊಂಡಿದ್ದಾನು ಅಂತ. ಹೆಂಗೋ ಇರಲಿ, ಸುಮ್ಕಿರತ್ತೆ ಪಾಪ. ಅವಳಿಗೂ ತಾನೆ ನಂಬಿಟ್ರೆ ಯಾರಿದ್ದಾರತ್ತೆ? ಏನೇ ಇದ್ರು ತಾನೇ ಗಂಡಿದ್ದಂಗೆ ಅದದ ಪಾಪ. ನಾವು ಜೊತೆಲಿ ಇತ್ಕೊಂಡು ಧೈರ್ಯ ತುಂಬಬೇಕು. ಹೆಂಗೋ ಸದ್ಯಕ್ಕೆ ಇವ್ರಿಗೆ ಇಷ್ಟಾರೆ ನಮ್ಮದು ತಮ್ಮದು ಅಂತ ಪ್ರೀತಿ ಅದಾರ, ಅದೇ ಸಂತೋಷ. ಏನು ಮಾಡಿದ್ರು ಗಂಗೆ ಕೊಡಿ ಕೊಡಿ ಅಂತ ಅಷ್ಟು ಆಸೆ ಮಾಡ್ತಾರೆ. ಅಯ್ಯೋ ನೋಡ್ಕೊಳ್ಳಿ ಸುಮ್ಕಿರ, ನೋಡ್ಕೊಳ್ಳಿ ಸುಮ್ಮನೆ ಇರತ್ತಾಗೆ ಪಾಪ. ಅವ ಅಕ್ಕನಿಗೂ ಗಂಡು ಮಗ ಇಲ್ಲ ಅನ್ಕೊಂಡು, ನನ್ನ ಮಗನ ಹಿಂಗೆ ಆಯ್ತಲ್ಲ, ನನ್ನ ಮಗನ ಹಿಂಗೆ ಆಯ್ತಲ್ಲ ಅಂತ ಏನು ಕೊರಗ್ತಾಳೆ ಕುತ್ಕೊಂಡು ಸಾವಿತ್ರಕ್ಕ. ಸುಮ್ಕಿರು, ಆ ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಗಿ ಒಂದು ಗಂಡು ಮಗನೇ ಆಗ್ಬಿಟ್ರೆ ಸರಿ ಆಯ್ತದೆ ಕಣ್ ಮಗ. ಒಂದು ಗಂಡು ಮಗ ಆದರೆ ಸರಿ ಆಯ್ತದ ಅತ್ತಾಗೆ. ಯಾವುದು ಅತ್ತೆ ಯಾರು ತಿದ್ದಾಕಳಕತ್ತದ ತಿದ್ದಾಕಳಕತ್ತತ್ತೆ ಹೊಟ್ಟೆ ಒಳಕ್ಕೆ ಎಂಥದ್ದು ಹಾಕಿ ಏನೋ ಒಂದು ಒಳ್ಳೇದಾಗ್ಲಿ ಬಿಡವ ಪಾಪ, ಒಂದು ಒಳ್ಳೇದಾಗ್ಲಿ ಪಾಪ. ಅವಳುವೆ ನೋವಲ್ಲ ಅವಳೆ, ಏನೋ ದೇವ್ರ ದಯದಿಂದ ಒಳ್ಳೇದಾಗಿ ಗಂಡು ಮಗನೇ ಆಗ್ಲಂತೆ. ಅಯ್ಯೋ ನಾವು ಅದನ್ನೇ ಕೇಳೋದು ಕಣತೆ, ಹೆಂಗೋ ಒಳ್ಳೇದಾಗ್ಲಿ ಅಂತ. ಆಯ್ತಾ ನೆಟ್ಟಿ ಮೆಣಸ್ಕ ಸೊಸೆಯ? ಈ ಮುಗೀತು ಮುಗೀತು. ಒತ್ತಾರೇನು ಒಂದೆರಡು ಕಡ ಇತ್ತು ಅಷ್ಟೇ, ಹಾಕ್ಬಿಟ್ಟು ಬಂದು ಇನ್ನು ಟಮಾಟೆ ಸಸಿಗೆ ಅವತ್ತೇ ದಾರ ಕಟ್ಟಿದ್ವಲ್ಲ, ಆಯಿತು. ಅವಳು ಕಾಸು ಕೊಡಬೇಕು ಕಣತೆ ಕಮ್ಲಿಗೆ ಪಾಪ. ಎಲ್ಲಿ ಬಂದದು ಅದಕ್ಕೆ ಇದಕ್ಕೆ ಅಂತ ಬಂಗೋಕೆ ಕಾಸು ಬೇಕಲ್ಲ, ಕೊಡಕ್ಕಾಯ್ತದ ಹಾಕು. ಏನು ಈಗಲೇ ಕೊಡ್ಬೇಕಂತ ಏನು ಕೊಡಕ್ಕಾಯ್ತದ ಹಾಕು. ಸುಮಾರಾಗಿ ಮಾಡಾಳ ಕಳ್ಬಿದೋಗಳೇ, ಸುಮಾರಾಗಿ ಕೆಲಸ ಪಲ್ಸ ಮಾಡಾಳ, ಅಚ್ಚುಕಟ್ಟಾಗಿ ಮಾಡ್ಕೋಬೋದಳ. ಮಾಡ್ತಾಳೆ ಮಾಡ್ತಾಳೆ ಕಣತೆ, ಮಾಡ್ತಾಳೆ.
ಇಟ್ಟು ಸಾಕ?
ಉಂಕನ್ ಹೋಗಪ್ಪ, ಸಾಕಾಯ್ತದೆ ಕತೆ. ಇಬ್ರು ಒಂದು ಹೊತ್ತು ಉಣ್ಕೋತಾರೆ, ಹೋಗು ಕೊಟ್ಬಿಟ್ಟು ಬರೋಗು.
ಹ್ಞೂ ಸರಿ ಕಣಮ್ಮ, ಆಯಿತು.
ಕೊಡಿ, ನಾನೇ ಕೊಟ್ಬಿಟ್ಟು ಬರ್ತೀನಿ.
ಏ ಸುಮ್ ಕುತ್ಕೊಳಕ್ಲೆ, ನಾನು ಕೊಡ್ಬೇಡ್ದೆ ನೋಡವ ಹೆಂಗಂತಾಳೆ. ಯಾಕೆ ನಂಗೆ ನಾನು ಕೊಟ್ರೆ ನೀವು ಹೊಟ್ಟೆ ಒಳಗೆ ಪಿಳಿಯಕ್ಕಿಲ್ಲ ನಿನ್ನ ತಂಗಿಗೆ.
ಹಂಗಲ್ಲ ಪಾಪ, ನೀವೇನು ದಂಡಿರಿ ಕೊಡಿ ಅಂತ.
ಓ ಸರಿ ಬಿಡು, ನೀನುವೇ ನನ್ನದು ನಿಂಗೆ ನಾನು ಕೊಡೋಕ್ಕೆ ಅದೊಳೆ ಸರಿ ಕಲೆ ನೀನುವೇ.
ಸರಿ ಆಯ್ತು, ಕೊಟ್ಬಿಟ್ಟು ಬರೋಗಿ ಈಗೇನು.
ಗಂಗೆ ತಕಬಾ.
ಏನದು?
ಏ ಮಟನ್ ಸಾರು ಮಾಡಿತ್ತು ನಿಮ್ಮ ಅಕ್ಕ, ಕೊಟ್ಬಿಟ್ಟು ಬರೋಗಿ ಅಂದ್ಬಿಟ್ಟು ಕಳಿಸ್ತು ತಕೋ.
ಯಾಕ ಅಕ್ಕ ಏನು ಮಾಡ್ತಿದ್ಲು?
ಏನಾರು ಮಾಡಲಿ ಇದೇ ಗಂಗೆ, ನಾನು ತಂದು ಕೊಟ್ರೆ ಏನು ಒಳಗೆ ಹೋಯ್ಕೋ ನಿಂಗೆ.
ನೋಡ್ರು ಬಾವ, ನಿಮ್ಮ ಮಾತು ಕತೆ ಸರಿಲ್ಲ, ಸರಿ ಇಲ್ದವ ನಾವು ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ ನಾವು.
ಈಗ ಅದನ್ನೇ ತಪ್ಪಾಯ್ತು ಅಂತ ಕೇಳಿದೆ ತಾನೇ, ಇನ್ನೇನು ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಬೇಕಾ? ನಾನು ಏನೋ ನಿನ್ಗೆ ಏನಾರು ಮಾಡೋದು ನಾನು?
ಏನು ಮಾಡಿರಿ? ಏನಾರು ಮಾಡಷ್ಟು ಸಾದ್ರ ಕೊಟ್ರು ಮಾಡ್ತೀರಿ ನೀವು. ಖುಷಿ ಎಲ್ಲ ಬಿಗಿಡ್ದು ಮಾತಾಡಿ ಬಾವ ನೀವು. ನೀವು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಳಕ್ ನಾವೇನು ನಮ್ಗೇನು ಹಣೆ ಬರ್ಬಂದಿಲ್ಲ ಕತೆ.
ನಾನು ಏನಂತೆ ಗಂಗೆ, ತಕೋ ಈಗ ಮಟನ್ ಸಾರ ಊಟ ಮಾಡೋಗು. ನೀವು ಸಾವಿತ್ರಮ್ಮಗೆ ಒಂದು ಎರಡು ಚೂರು ಹಾಕೋರು, ನೀನು ಅಚ್ಚುಕಟ್ಟಾಗಿ ಹಾಕೋ, ಹೊಟ್ಟೆ ತುಂಬ ಊಟ ಮಾಡು.
ನಮಗೆ ಬೇಡ, ನನಗೆ ತಗೊಂಡೋಗಿ ವಾಪಸ್ಸು.
ನೋಡು ನಿಮ್ಮ ಅಕ್ಕ ಕೊಟ್ಟಿರೋದು, ಅವಳು ಬೇಜಾರು ಮಾಡ್ಕೊಳಕ್ಕಿಲ್ವಾ? ನೋಡು ನನ್ನ ತಂಗಿಗೆ ಮಟನ್ ಸಾರು ಕೊಟ್ಟು ಕಳ್ಸೋರೆ ವಾಪಸ್ ಕೊಟ್ಟವಳಲ್ಲ ಅಂತ.
ನಮಗೆ ಬೇಡ ಕಣ್ ಬಾವ, ನಾವು ತಿನ್ನಕ್ಕಿಲ್ಲ ನಾವು, ನಮಗೆ ಬೇಡಕ ತಗೊಂಡೋಗಿ ನೀವು. ಓ ಸುಬ್ಬಪ್ಪ.
ಸಾವಿತ್ರಮ್ಮ ತಗೊಳ್ಳಿ.
ಓ ಏನಪ್ಪ ಇದು?
ಮಟನ್ ಸಾರು, ಮಟನ್ ಸಾರು ತಗೊಳ್ಳಿ.
ಓಹೋ, ಮಟನ್ ಸಾರು ಮಾಡಿದ್ರಾ?
ಹೋಗಂತ ಹೋಗಿ ಊಟ ಮಾಡಕ್ಕೆ ಹೆಚ್ಚುಕಟ್ಟಾಗ ನೀವೇ. ನಮಗೆ ಬೇರೆ ಯಾಕಪ್ಪ ತಂದ್ರಿ? ಅಯ್ಯೋ ಹೋಗು.
ಅಲ್ಲಕ್ಕ ಸಾವಿತ್ರಮ್ಮ, ಇದಕ್ಕೆ ಹಿಂಗೆ ಆಡೀರಿ? ಗಂಗೆ ನೋಡ್ರೆ ಅವಳುವೇ ಬೇಡ ಬೇಡ ಅಂತಾಳೆ, ನೀವು ನೋಡ್ರೆ ನೀವು ಬೇಡ ಬೇಡ ಅಂತೀರಿ. ಯಾಕಂಗಾರೆ ನಾವು ತಂದ್ಕೊಡಂಗಿಲ್ವಾ? ಬಿಡಿ ಆಯಿತು, ಹೇಳ್ತೀನಿ. ನಮ್ಮ ಹೊಟ್ಟೆಯೊಳಗೂ ಬುದ್ಧಿ ಇಲ್ಲ.
ಅದೇ ಬೇಡ ಅಂದವಪ್ಪ. ಯಾಕೆ ಗಂಗೆ? ಇಸ್ಕೋ ಇಸ್ಕೋವ. ಪಾಪ ಬಾಬಾ ಇಷ್ಟು ಪ್ರೀತಿ ತಂದು ಕೊಟ್ರೆ ನೀನು ಬೇಡ ಅಂತಾರ? ಇಸ್ಕೋ ಇಸ್ಕೋ.
ತಕವ ತಕೋ. ಚೂಡಿದಾರದಲ್ಲಿ ಮಾತ್ರವ ಭಾಳ ಚೆನ್ನಾಗಿ ಕಾಣ್ತಿದೀಯ.
ನಡಿಯಪ್ಪ ನಡಿ ಒಳಿಕೆ. ಏನೋ ಕೆಲಸ ಇದೆ ಹೋಗ್ಲಿ ಬಿಡತ್ತೆ ಒಳಿಕೆ ಒಂದ್ಸತಿ. ಯಾಕೆ ಏನೋ ಕೆಲಸ ಇದ್ದದ? ಸರಿ ಕಣಪ್ಪ, ಆಯ್ತು ಹೋಗು.
ಅಯ್ಯೋ, ನಾವು ಬಂದಾಗಲೇ ಟೀ ಸಕ್ಕರೆ ಕಾಫಿ, ಅದೇನೋ ಸಕ್ಕರೆ ಖಾಲಿ ಟೀ ಪುಡಿ ಖಾಲಿ ಅಂತೀರಿ, ಹೋಗ್ರವ ಬೇಡಕತ್ ನನಗೆ.
ಇಲ್ಲ ಕಣ್ಮಗ, ನಿಜವಾಗ್ಲೂ ಖಾಲಿಯಾಗಿತ್ತು, ಅದಕ್ಕಪ್ಪ ಸುಳ್ಳು ಹೇಳ್ಬೇಕಾ? ಸರಿ ಕಂದ್ಬಿಡು ನೀನುವೆ. ಸರಿ ಕತೆ ನೀನುವೆ. ಆಮೇಲೆ ಮಗ, ನಾಳೆಗೆ ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಈಗ ಮಾದೇವನ್ ಕೂಟ ಗೋವಿಂದನ್ ಕೂಟ ಕಳ್ಸಕ್ಕೆ ಹೆದರಿಕೆ ಕಣ್ಮಗ. ಅದೇ ಕಾರ್ ಬೇರೆ ಸರ್ವಿಸ್ ಬಿಟ್ಟಿದಂತಲ್ಲ ಮಾದೇವ, ದಡ ದಡನೆ ಎತ್ತಾಕ್ಬಿಡ್ತಾರೆ. ಒಂಚೂರು ಮೆತ್ತ ಕರ್ಕೊಂಡೋಗಿ ಹಾಸ್ಪಿಟ್ಲ್ ತೋರ್ಸ್ಕೊ ಬಂದಿಯಾ? ಅತ್ತೆ ಬಸ್ಗೆ ಹೋಗ್ತೈತದೆ ಬಿಡಿ. ಸುಮ್ಕಿರ್ಗಂಗೆ ಏನು ಬಸ್ಸಲ್ಲಿ ಓದಿ ಕೂಟ್ರಲ್ಲಿ ಹೋಗ್ಬಿಟ್ಟು ಬರೋಗು ಬಾವನ್ ಕುಟೆ.
ಹಾಂ ಸರಿ ಆಯಿತು ಬಿಡಿ ಆಯಿತು, ಕರ್ಕೊ ಹೋಯ್ತೀನಿ ನಾಳೆಕೊಂದು. ಎಷ್ಟೊತ್ತಿಗೆ ಹೋಗ್ಬೇಕು?
ಒಂದು 10-11 ಗಂಟೆಗೆ ರೆಡಿ ಆಗಿದ್ರೆ ಬಂದು ಕರ್ಕೊಂಡೋಗಪ್ಪ.
ಹಾಂ ಸರಿ ಸರಿ ಆಯಿತು, ಕರ್ಕೊ ಹೋಯ್ತೀನಿ ಬಿಡಿ.
ಅದೇ ಬಸ್ಸಲ್ಲಿ ಹೋಯ್ತೀನಿ ಅಂತ ಹೇಳಿವ ನಾನು. ಅದೇ ಕವ, ಹೋಗು ಕೂಟ್ರಲ್ಲಿ ಬಾವನ್ ಜೊತೆ ಹೋಗು ತೋರ್ಸ್ಕೊ ಬರೋಗು.
ಸರಿ ಆಯಿತು, ಕರ್ಕೊ ಹೋಯ್ತೀನಿ ಬಿಡು ಸಾವಿತ್ರಮ್ಮ. ಸರಿ ಮತ್ತೆ ನಾನು ಬರ್ತೀನಿ ಮತ್ತೆ. ಇನ್ನೂ ಊಟ ಮಾಡಿಲ್ಲ, ನಿಮ್ಗೆ ಮೊದಲು ಊಟ ಕೊಟ್ಬಿಟ್ಟು ಸಾರು ಕೊಟ್ಬಿಟ್ಟು ಹೋಗೋದ ಅನ್ಕೊ ಬಂದೆ. ಅಚ್ಚುಕಟ್ಟಾಗಿ ಉಣ್ಲಿ, ನೀವು ಊಟ ಮಾಡಿ. ಚೆನ್ನಾಗದೆ ಕತೆ ಮಟನ್ ಸಾರು.
ಉಂಡೆ ಅಂದೆ ಮತ್ತೆ ಹೆಂಗಪ್ಪ ಗೊತ್ತಾಯ್ತು?
ಗಮನದಲ್ಲೇ ಗೊತ್ತಾಯ್ಕಿಲ್ವಾ ಏನು ಘಮ ಘಮ ಅಂತ ಕೂತ ಸಾರು.
ಸರಿ ಕಣಪ್ಪ, ಆಯ್ತು, ಮಾಡ್ತೀವಿ ಹೋಗಿ ಊಟ ಮಾಡ್ತೀವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.